ಹರಿ ಓಂ ಗುರುಭ್ಯೋ ನಮಃ. ಎಲ್ಲ ಆತ್ಮೀಯರಿಗೂ ಕೂಡ ನಮಸ್ಕಾರ. 2024 ನೂತನ ವರ್ಷಕ್ಕೆ ಶುಭಾಶಯಗಳೊಂದಿಗೆ ಎಲ್ಲರೂ ಕೂಡ ಈ ಒಂದು ನೂತನ ವರ್ಷ ಅಂದರೆ ಹೊಸ ವರ್ಷ ಪ್ರಾರಂಭ ಆದ ದಿನದಿಂದ ಏನೋ ಒಂಥರ ಉತ್ಸಾಹ ಇರುತ್ತೆ. ಪ್ರತಿಯೊಂದು ರಾಶಿಯವರು ಕೂಡ ಜ್ಯೋತಿಷ್ಯದಲ್ಲಿ ಅವರಿಗೆ ಆದಂತಹ ಒಂದು ಬದಲಾವಣೆಗಳು, ಚೇಂಜಸ್, ಪ್ರಯತ್ನ ಇವೆಲ್ಲವೂ ಕೂಡ ಜನವರಿ 1 ಅಂದ ತಕ್ಷಣವೇ ಅವರಿಗೆ ಜ್ಞಾಪಕ ಬರುತ್ತೆ. ಈ ವರ್ಷದಲ್ಲಿ ನಮ್ಮ ಭವಿಷ್ಯತ್ತು ಹೆಂಗಿದೆ, ನಮ್ಮ ಜೀವನ ಹೆಂಗಿದೆ, ನಮ್ಮ ಒಂದು ಮುಂದಿನ ವರ್ಷದಲ್ಲಿ ಏನೆಲ್ಲ ಆಗುವ ಹೋಗಲಿದೆ, ಒಲಿತಿದೆಯಾ ಕೆಡುಕಿದೆಯಾ ತಿಳ್ಕೋಬೇಕು ಅನ್ನುವಂಥ ಪ್ರಯತ್ನ ಮಾಡ್ತಾ ಇರ್ತಾರೆ. ಆದರೆ ಇದು ವ್ಯಾವಹಾರಿಕವಾಗಿ ಜನವರಿಯಿಂದ ಡಿಸೆಂಬರ್ವರೆಗೂ ಇಂಗ್ಲೀಷ್ ಕ್ಯಾಲೆಂಡರ್ ಪ್ರಕಾರ ಅನುಸರಿಸುವಂತಹ ಪದ್ಧತಿ ಆಗಿರುತ್ತೆ. ಹಿಂದೂ ಸಂಪ್ರದಾಯಬದ್ಧವಾಗಿ ಯುಗಾದಿಯಿಂದ ನಾವು ನೋಡ್ಕೊಳ್ಳುವಂತಹದ್ದು ಸಹಜವಾಗಿ ಸಂಪ್ರದಾಯಬದ್ಧವಾಗಿರುತ್ತೆ. ಆದರೆ ಈಗ ಹೊಸ ವರ್ಷಕ್ಕೆ ನ್ಯೂ ಇಯರ್ ಅಂತ ಹೇಳ್ಬಿಟ್ಟು ಸೆಲೆಬ್ರೇಷನ್ ಮಾಡ್ಕೊಂತಾರೆ. ಈ ಸೆಲೆಬ್ರೇಷನ್ ಮಾಡ್ಕೊಳ್ಳೋದ್ರಿಂದ ಪ್ರತಿದಿನ ಪ್ರತಿ ತಿಂಗಳು ಅದೇ ಥರ ಇರುತ್ತಾ? ಇರೋದಿಲ್ಲ, ಚೇಂಜಸ್ ಆಗ್ತಾ ಇರ್ತಾರೆ. ಫಸ್ಟ್ ಡೇ ಮಾತ್ರ ಆ ಒಂದು ಸಂತೋಷನ ಹಂಚ್ಕೊಂತಾರೆ. ಹಿಂದಿನ ಕಷ್ಟಗಳನ್ನ ನಷ್ಟಗಳನ್ನ ಮರ್ತೋಗೋಣ, ಮುಂದೆ ಒಂದು ಚೇಂಜ್ ಆಗೋಣ ಅನ್ನುವಂಥ ಪ್ರಯತ್ನ. ಹಾಗಾಗಿ ಈ ಒಂದು ಬದಲಾವಣೆ ಪ್ರತಿಯೊಬ್ಬರಿಗೂ ಕೂಡ ಜನವರಿಯಲ್ಲಿ ಕಾಣಿಸುತ್ತೆ. ಅದನ್ನೇ ಮಕರ ರಾಶಿಯವರಿಗೆ ಈ ಒಂದು ವರ್ಷದಲ್ಲಿ ಒಂದು 12 ತಿಂಗಳುಗಳಲ್ಲಿ ಅಂದರೆ ಸೂರ್ಯ 12 ರಾಶಿಗಳಲ್ಲಿ ಬದಲಾವಣೆ ಆಗ್ತಾರೆ. ಅದಕ್ಕೆ ಅದನ್ನ ಸೌರಮಾನ ಮಾಸ ಅಂತ ಹೇಳ್ತೀವಿ. ಆ ಸೌರಮಾನ ಮಾಸದ ಪ್ರಕಾರ ಯಾವ ರೀತಿಯ ಒಂದು ಬದಲಾವಣೆಗಳಾಗತ್ತೆ ಅನ್ನೋದನ್ನು ನಾವು ನೋಡ್ತೀವಿ. ಮಕರ ರಾಶಿಯವರಿಗೆ 2024 ಜನವರಿ 14ರವರೆಗೂ ಕೂಡ ಸ್ವಲ್ಪ ಚಿಂತೆಯ ಸಮಸ್ಯೆಗಳು, ಖರ್ಚುಗಳು ಜಾಸ್ತಿ ಇದ್ದು ವ್ಯಯಾಂಶಗಳ ಬಗ್ಗೆ ಯೋಚನೆ ಮಾಡುವಂಥ ಸ್ಥಿತಿ ಇರುತ್ತೆ. ಆದರೆ ಜನವರಿ 14ರ ನಂತರ ಮಕರ ಸಂಕ್ರಮಣ ಅಂತೀವಿ. ಅಂದರೆ ಮಕರ ರಾಶಿಗೆ ಸೂರ್ಯ ಪ್ರವೇಶ ಮಾಡ್ತಾನೆ. ಸೂರ್ಯ ಪ್ರವೇಶ ಮಾಡಿದ ನಂತರ ಒಂದು ತಿಂಗಳ ಕಾಲ ಸೂರ್ಯ ಮಕರ ರಾಶಿಯಲ್ಲೇ ಇರ್ತಾನೆ. ಆವಾಗ ಮಕರ ರಾಶಿಯವರಿಗೆ ವಿಶೇಷವಾದಂತಹ ಒಂದು ಬಲ. ಏಕೆಂದ್ರೆ ನಿಮ್ಮ ರಾಶಿಗೆ ಬಂದಿರತಕ್ಕಂಥ ಸೂರ್ಯ ನಿಮಗೆ ಅಷ್ಟಮಾಧಿಪತಿಯಾದಂತಹ ಸೂರ್ಯನು. ಯಾಕೆಂತಂದ್ರೆ ನಿಮಗೆ ಸಿಂಹರಾಶಿ ಅಷ್ಟಮ ಸ್ಥಾನ ಆಗುತ್ತೆ. ಅದಕ್ಕೆ ಅಷ್ಟಮಾಧಿಪತಿಯಾದಂತಹ ಸೂರ್ಯ ಮಕರ ಸಂಕ್ರಮಣಕ್ಕೆ ನಿಮ್ಮ ರಾಶಿಗೆ ಪ್ರವೇಶ ಮಾಡಿರ್ತಾನೆ. ಹಾಗಾಗಿ ನಿಮ್ಮ ಕಷ್ಟ ಕಾರ್ಪಣ್ಯಗಳೆಲ್ಲವೂ ಕೂಡ ನಿವಾರಣೆ ಆಗುವಂತಹ ದಿನಗಳು ಅಂತೇಳಿ ಹೇಳ್ಬೋದು ಈ ವರ್ಷದಲ್ಲಿ ಜನವರಿ 14ರ ನಂತರ. ಯಾರಿಗೆ? ಮಕರ ರಾಶಿಯವರಿಗೆ. ಫೆಬ್ರವರಿ 13ರ ನಂತರ ಸೂರ್ಯ ಕುಂಭರಾಶಿಗೆ ಪ್ರವೇಶ ಮಾಡ್ತಾನೆ. ಕುಂಭರಾಶಿಯಲ್ಲಿ ಶನಿ ಸಂಚಾರ ಆಗ್ತಾ ಇದೆ.
ಮಕರ ರಾಶಿಯವರಿಗೆ ಆಲ್ರೆಡಿ ಸುಮಾರು 6 ವರ್ಷಗಳಿಂದ 7.5 ನಡೀತಾ ಇದೆ. 7.5 ಶನಿ ಅಂತೀವಿ, 7.5 ಅಂತೀವಿ. ಆ ಒಂದು 7.5 ಶನಿ ಬಿಡುವ ಹಂತದಲ್ಲಿದೆ ಮಕರ ರಾಶಿಯವರಿಗೆ, ಕೊನೆಯ ಹಂತದಲ್ಲಿ. ಈ ಒಂದು ಸಮಯದಲ್ಲಿ ಸ್ವಲ್ಪ ಒಳ್ಳೇದಾಗತ್ತೆ, ಒಳ್ಳೆ ದುಡ್ಡು ಕಾಸು ಬರೋದು ಬರುತ್ತೆ. ಇಷ್ಟು ದಿನ ಒಂದು 5 ವರ್ಷ 6 ವರ್ಷಗಳ ಕಾಲ ಶ್ರಮಿಸಿರ್ತಕ್ಕಂಥ ನೀವು ಚೇಂಜ್ ಆಗುವಂತಹ ಒಂದು ಯೋಗ ಪ್ರಾಪ್ತಿ ಇಲ್ಲಿ ಬರುತ್ತೆ. ನೋಡಿ, ಫೆಬ್ರವರಿ 13ರ ನಂತರ ಸೂರ್ಯ ಸಂಚಾರ ಕುಂಭರಾಶಿಯಲ್ಲಿ ನಡೆಯೋದ್ರಿಂದ ಸೂರ್ಯನ ಬಲ ಶನಿ ಮೇಲೆ ಬಿದ್ದು ಶನಿ ಮೇಲಿನ ಬಲ ನಿಮ್ಮ ರಾಶಿಯ ಮೇಲೆ ಪ್ರತಿಫಲಿಸುತ್ತೆ. ಅದು ಫೈನಾನ್ಷಿಯಲ್ ಸ್ಟೇಟಸ್ ಬದಲಾವಣೆ ಆಗುವ ಯೋಗಕ್ಕೋಸ್ಕರ, ದುಡ್ಡು ಕಾಸು ವಿಚಾರದಲ್ಲಿ ಬದಲಾವಣೆ ಆಗುವಂತಹ ಒಂದು ವಿಚಾರಕ್ಕೋಸ್ಕರ ಈ ಒಂದು ಬದಲಾವಣೆ ಗ್ರಹಗಳ ಸ್ಥಿತಿಯಿಂದ ನಡೆಯುತ್ತೆ. ಮಾರ್ಚ್ 14ನೇ ತಾರೀಕಿಗೆ ಮೀನ್ ರಾಶಿಗೆ ಸೂರ್ಯ ಸಂಚಾರ ಮಾಡ್ತಾನೆ. ನೋಡಿ, ಮೀನ್ ರಾಶಿಗೆ 2023 ನವೆಂಬರ್ಗೆಲ್ಲ ರಾಹು ಬಂದಿದ್ದಾಗಿದೆ. ರಾಹು ಬಂದಿರೋದ್ರಿಂದ ಈ ರಾಹು ಜೊತೆಗೆ ಸೂರ್ಯ ಸೇರ್ಕೊಂತಾನೆ, ಯತಿ ಆಗ್ತಾನೆ. ಇಲ್ಲಿ ನಿಮ್ಮ ಪ್ರಯತ್ನ ಕಾರ್ಯಗಳಿಗೆ ತುಂಬಾ ಸುತ್ತಾಟ, ತಿರುಗಾಟ, ಕಾಲಹರಣ ಆಗ್ತಾ ಇತ್ತು. ಈ ಸೂರ್ಯ ಬಂದ ತಕ್ಷಣನೇ ಆ ಸುತ್ತಾಟ ತಿರುಗಾಟ ಯಾವಾಗ್ಲೋ ಮಾಡಿದ್ರು ಕೂಡ ಈವಾಗ ಆ ಪ್ರಯತ್ನ ಕಾರ್ಯಗಳು ಜಯಿಸುವಂತಹ ಯೋಗ ಅಂತೇಳಿ ಹೇಳ್ಬೋದು. ಸೂರ್ಯ ಅಂದ್ರೇನೆ ಕರ್ಮಕಾರಕ, ವೃತ್ತಿಕಾರಕ, ತೇಜೋಕಾರಕ ಅಂತೇಳಿ ಹೇಳ್ಬೋದು. ಅದಕ್ಕೋಸ್ಕರ ಇವೆಲ್ಲವೂ ಕೂಡ ನಿಮ್ಮ ಪ್ರಯತ್ನಗಳಲ್ಲಿ ಫಲಿಸುವಂತಹ ದಿನಗಳು ಮಾರ್ಚ್ 14ರ ನಂತರ ಒಂದು ತಿಂಗಳಲ್ಲಿ ಚೇಂಜಸ್ ಆಗ್ಬಿಡತ್ತೆ. ಚೇಂಜ್ ಆದಂತಹ ಪ್ರಯತ್ನಗಳು ಹಂಗೆ ಮುಂದುವರಿಯುತ್ತೆ, ಅಲ್ಲೇ ನಿಂತೋಗಲ್ಲ. ಬಟ್ ಆ ಒಂದು ಸಮಯ ಬದಲಿಸುತ್ತೆ ಅಷ್ಟೆ. ಯಾಕಂದ್ರೆ ಒಂದು ವೆಹಿಕಲ್ ತಗೊಂಡ್ವಿ ಅಂದ್ರೆ ಇಮಿಡಿಯೇಟ್ಲಿ ಮಾರ್ಬಿಡಲ್ಲ, ಅದು ಯೂಸ್ ಮಾಡ್ಕೊಂತೀವಿ, ಬಳಸ್ಕೊಂತೀವಿ, ನಮ್ಗೆ ಅನುಕೂಲ ಆಗತ್ತೆ, ಅದರಿಂದ ಸಂಪಾದನೆ ಮಾಡ್ತೀವಿ. ಹಾಗೆ ತಗೊಳ್ಳುವಂತ ಸಮಯ ಅಂತಿದೆಯಲ್ಲ, ಅದು ಒಳಿತು ಅಂತ. ಆ ರೀತಿ ಸೂರ್ಯನ ಒಂದೊಂದು ತಿಂಗಳಲ್ಲಿ ಕೂಡ ಒಂದೊಂದು ರೀತಿಯ ಬಲ ಕೊಟ್ಕೊಂಡು ಹೋಗ್ತಾನೆ ಈ ವರ್ಷ ಪೂರ್ತಿ. ಮಕರ ರಾಶಿಯವರಿಗೆ ಸೂರ್ಯ 4ನೇ ಸ್ಥಾನ ಅಂದ್ರೆ ಮೇಷರಾಶಿಗೆ ಏಪ್ರಿಲ್ 13ನೇ ತಾರೀಕಿಗೆ ಸಂಚಾರ ಮಾಡ್ತಾನೆ. ಮೇಷರಾಶಿಯಲ್ಲಿ ಸೂರ್ಯನು ಉಚ್ಚ ಸ್ಥಾನ, ಒಂದು ತಿಂಗಳ ಕಾಲ ಉಚ್ಚ ಸ್ಥಿತಿ, ಉಚ್ಚ ಸ್ಥಾನದಲ್ಲಿ ಸಂಚಾರ. ಹಾಗಾಗಿ ಅಲ್ಲಿ ಗುರು ಕೂಡ ಯತಿ ಆಗ್ತಾನೆ. ಗುರು ಆಲ್ರೆಡಿ ಅಲ್ಲೇ ಸಂಚಾರದಲ್ಲಿರೋದ್ರಿಂದ ಗುರು ಮತ್ತೆ ಸೂರ್ಯ ಸೇರ್ಕೊಂಡು ನಿಮ್ಮ ಸ್ವಸ್ಥಾನ ಮನೆ ಕಡೆ ವಿಶೇಷವಾದಂತಹ ಒಂದು ಅಭಿವೃದ್ಧಿದಾಯಕವಂತ ಪ್ರಯತ್ನ, ಧರ್ಮ ಕಾರ್ಯಗಳು, ಶಾಸ್ತ್ರ ಕಾರ್ಯಗಳು ನಡೆಯುವಂತಹ ಯೋಗಗಳು ನಿಮ್ಗೆ ಲಭಿಸುತ್ತೆ. ಈ ಒಂದು ಅನುಕೂಲ ಒಳ್ಳೆ ರೀತಿ ಇದೆ, ತೊಂದರೆ ಇಲ್ಲ.
ಮೇ 14ನೇ ತಾರೀಕು ಸೂರ್ಯ ವೃಷಭ ರಾಶಿಗೆ ಪ್ರವೇಶ ಮಾಡ್ತಾನೆ. ನೋಡಿ, ಮೇನಲ್ಲಿ 1ನೇ ತಾರೀಕಿಗೆ ಗುರು ಸಂಚಾರ ಆಗ್ಬಿಟ್ಟಿರ್ತಾನೆ. ಮೇ 1ನೇ ತಾರೀಕಿಗೆ ಗುರು ಮೇಷದಿಂದ ವೃಷಭಕ್ಕೆ ಬಂದಿರೋದ್ರಿಂದ ನಿಮಗೆ ಗುರುಬಲ ತುಂಬಾ ಚೆನ್ನಾಗಿರುತ್ತೆ. ಪಂಚಮ ಸ್ಥಾನ, ಹಾಗಾಗಿ ಪಂಚಮದಲ್ಲಿ ಗುರು ಮತ್ತೆ ಸೂರ್ಯ ಯತಿಯಾಗ್ತಾ ಇರೋದು ವಿಶೇಷವಾದಂತಹ ಬಲ. ಮುಖ್ಯವಾಗಿ ವಿದ್ಯಾರ್ಥಿಗಳಿಗೆ ತುಂಬಾ ತುಂಬಾನೇ ಶ್ರೇಷ್ಠವಾದಂತಹ ಸ್ಥಾನ. ಹಾಗಾಗಿ ಈ ಸಮಯದಿಂದ ಆಚೆಗೆ ವಿದ್ಯಾರ್ಥಿಗಳಿಗೆ ಶ್ರೇಷ್ಠವಾದಂತಹ ಒಂದು ಅಂಕಗಳನ್ನ ಗಳಿಸುವಂತಹದ್ದು, ವಿದ್ಯಾಭ್ಯಾಸ ಮುಂದುವರಿಯುವಂತಹದ್ದು, ಸದವಕಾಶಗಳು ಸಿಗುವಂತಹದ್ದು ಇವೆಲ್ಲವೂ ಕೂಡ ನಡೆಯುತ್ತೆ. ಯಾಕಂತಂದ್ರೆ ಏಪ್ರಿಲ್ ಮೇ ಅಂದ್ರೆ ಎಕ್ಸಾಮ್ಸ್ ಬರೆಯುವಂತಹ ಸಮಯ ಆಗಿರುತ್ತೆ. ಹಾಗಾಗಿ ಎಕ್ಸಾಮ್ ರಿಸಲ್ಟ್ ಬರುವಂತಹ ಸಮಯ ಆಗಿರುತ್ತೆ. ಉತ್ತಮವಾದಂತಹ ಒಂದು ಅಂಕಗಳನ್ನ ಗಳಿಸುವಂತಹ ಯೋಗ ಪ್ರಾಪ್ತಿ ಮತ್ತೆ ಒಂದು ಶ್ರೇಷ್ಠವಾದಂತಹ ಶಾಲಾ ಕಾಲೇಜುಗಳಲ್ಲಿ ಸ್ಥಾನ ಸಿಗುವಂತಹದ್ದು. ಸೊ ಈ ರೀತಿ ಗೌರ್ಮೆಂಟ್ ಸೀಟ್ ಅಲಾಟ್ಮೆಂಟ್ ಆಗುವಂತಹ ಯೋಗ ಈ ಒಂದು ಮಕರ ರಾಶಿಯವರಿಗೆ ಲಭಿಸುತ್ತೆ. ಜೂನ್ 14ನೇ ತಾರೀಕಿಗೆ ಸೂರ್ಯ ಮಿಥುನ್ ರಾಶಿಗೆ ಸಂಚಾರ ಮಾಡ್ತಾನೆ. ಮಿಥುನ್ ರಾಶಿಯಲ್ಲಿ ಶುಕ್ರ ಮತ್ತೆ ಬುಧ ಕೂಡ ಯುತಿ ಆಗ್ತಾರೆ. ಹಾಗಾಗಿ ಸ್ವಲ್ಪ ಮಿತ್ರರ ಸಹಯೋಗದಿಂದ ಬಿಸ್ನೆಸ್ ಪ್ರಾರಂಭಿಸುವಂತಹದ್ದು, ವ್ಯವಹಾರ ವ್ಯಾಪಾರ ಪ್ರಾರಂಭಿಸೋದು, ಫೈನಾನ್ಷಿಯಲ್ ವ್ಯವಹಾರಗಳು ಮಾಡುವಂತಹದ್ದು, ಈ ಒಂದು ಚಟುವಟಿಕೆಗಳ ಕೆಲಸ ಕಾರ್ಯ ಕ್ರಿಯೆಗಳು ನಡೆಯುತ್ತೆ, ನೆರವೇರುತ್ತೆ. ಮತ್ತು ಕಟಕ ರಾಶಿಗೆ 16ನೇ ತಾರೀಕು ಜುಲೈ ಸೂರ್ಯ ಪ್ರವೇಶ ಮಾಡ್ತಾ ಇದ್ದಾನೆ. ಹಾಗಾಗಿ ವಿವಾಹ ಆಗದಿರ ಇರ್ತಕ್ಕಂತಹ ಯಾರು ಮಕರ ರಾಶಿಯವರಿದ್ದೀರಾ ಅಂತಹವರು ಈ ಒಂದು ಸಮಯದಲ್ಲಿ ಈ ದಿನಾಂಕಗಳಲ್ಲಿ ನೀವು ಪ್ರಯತ್ನ ಅಂತ ಮಾಡಿದ್ರೆ ಒಳ್ಳೆ ಸಂಬಂಧ ಸಿಗದಿರ ಇರೋ ಸಂಬಂಧ ಕೂಡ ನಿಮಗೆ ಗೋಚಾರ ಆಗತ್ತೆ. ಈ ಒಂದು ಸಮಯದಲ್ಲಿ ಫಿಕ್ಸ್ ಕೂಡ ಆಗತ್ತೆ. ಮಕರ ರಾಶಿಯವರು ಈ ಸಮಯನ ಗಮನಿಸ್ಕೊಂಡು ನೀವು ಪ್ರಯತ್ನ ಮಾಡಿ ಆಗತ್ತೆ. ವಿವಾಹ ಆಗಿರ್ತಕ್ಕಂಥ ದಂಪತಿಗಳಿಗೆ ವಿಶೇಷವಾದಂತಹ ಮನಸ್ಥಿತಿ ಚೆನ್ನಾಗಿರುತ್ತೆ. ಚಂದ್ರನ ಮನೆಯಲ್ಲಿ ಸೂರ್ಯ, ಅದಕ್ಕೆ ರಾಜಾರಾಣಿ ಇದ್ದಂಗೆ. ಅದಕ್ಕೆ ಸೊ ಸೂರ್ಯ ಮತ್ತೆ ಚಂದ್ರ ಯತಿಯಾಗುವಂತಹ ಮನೆ ಇದಾಗಿರೋದ್ರಿಂದ ಶ್ರೇಷ್ಠವಾದಂತಹ ಪ್ರತಿಫಲ ನಿಮ್ಮದಾಗಿರುತ್ತೆ. ಆಗಸ್ಟ್ 16ನೇ ತಾರೀಕಿಗೆ ಸೂರ್ಯ ಸಿಂಹರಾಶಿಗೆ ಸಂಚಲನ ಮಾಡ್ತಾನೆ. ಹಾಗಾಗಿ ಸ್ವಲ್ಪ ಆರೋಗ್ಯದಲ್ಲಿ ವೈಪರೀತ್ಯ ಬರುವಂತಹದ್ದು, ಬಾಡಿ ಹೀಟ್ ಆಗುವಂತಹದ್ದು, BP sugar related ಇರ್ತಕ್ಕಂತಹ ಎಫೆಕ್ಟ್ಸ್ ಬರುವಂತಹದ್ದು, ಬ್ಲಡ್ ರಿಲೇಟೆಡ್ ವೈಪರೀತ್ಯ ಸಮಸ್ಯೆ ಬರುವಂತಹ ಸಾಧ್ಯತೆಗಳಿರುತ್ತೆ. ಹಾಗಾಗಿ ಸ್ವಲ್ಪ ಪ್ರತಿದಿನ ಸೂರ್ಯ ನಮಸ್ಕಾರ ಮಾಡಿ. ಬೆಳಗ್ಗೆ ಎದ್ದು ಸೂರ್ಯನನ್ನ ಒಂದು 10ರಿಂದ 15 ನಿಮಿಷದ ಕಾಲ ಧ್ಯಾನ ಮಾಡ್ಕೊಳ್ಳಿ, ಸೊ ಸ್ಮರಣೆ ಮಾಡ್ಕೊಳ್ಳಿ, ಸೂರ್ಯನ ಒಂದು ದೋಷ ನಿವಾರಣೆ ಆಗುತ್ತೆ. ಸೆಪ್ಟೆಂಬರ್ 16ನೇ ತಾರೀಕಿಗೆ ಕನ್ಯಾ ರಾಶಿಗೆ ಸೂರ್ಯ ಸಂಚಾರ ಆಗ್ತಾನೆ. ನೋಡಿ, ಕನ್ಯಾ ರಾಶಿಗೆ ಸಂಚಾರ ಮಾಡೋದ್ರಿಂದ ಕನ್ಯಾ ರಾಶಿಯಲ್ಲಿ ಕೇತು ಆಲ್ರೆಡಿ ಯತಿಯಾಗಿದ್ದಾನೆ ಈಗ ಸೂರ್ಯನ ಜೊತೆ. ಅದಕ್ಕೆ ಸ್ವಲ್ಪ ಜೀವನದಲ್ಲಿ ಬರುವಂಥ ಲಕ್ಕು ಅದೃಷ್ಟಗಳು ತಡೀತಾ ಇರುತ್ತೆ, ನಿಧಾನ ಆಗ್ತಾ ಇರುತ್ತೆ, ಎಲ್ಲ ಕಟ್ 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 ಆಗ್ತಾ ಇರ್ತದೆ, ಬಂದು ಬರ್ದಂಗೆ ಅರ್ಧಂಬರ್ಧ ಬರೋದು ಈ ರೀತಿ ಎಲ್ಲ ಆಗ್ತಾ ಇರುತ್ತೆ. ಸೂರ್ಯ ಇಲ್ಲಿ ಸಂಚಾರ ಮಾಡಿದ ನಂತರ ಅವೆಲ್ಲ ಕೂಡ ರಿಲೀಸ್ ಆಗತ್ತೆ, ನಿಮಗೆ ಅನುಕೂಲ ಆಗತ್ತೆ, ಪ್ರತಿಫಲ ಕೊಡುತ್ತೆ, ಯಾವುದೇ ರೀತಿ ತಡೆಗಳು ಇರುವುದಿಲ್ಲ. ಅಕ್ಟೋಬರ್ 17ನೇ ತಾರೀಕಿಗೆ ತುಲಾರಾಶಿಗೆ ಸಂಚಾರ ಮಾಡ್ತಾನೆ. ಸೊ ಹಾಗಾಗಿ ತುಲಾರಾಶಿಯಲ್ಲಿ ಸೂರ್ಯ ಸಂಚಾರ ಮಾಡೋದ್ರಿಂದ ಸ್ವಲ್ಪ ವೃತ್ತಿಯಲ್ಲಿ ಯಾವುದೋ ಒಂದು ಧನನಷ್ಟ ಆಗುವಂಥದ್ದು. ನೋಡಿ, ಕೆಲವರು ಅಕೌಂಟ್ಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಇರ್ತಾರೆ, ಯಾವುದೋ ಒಂದು ಮಿಸ್ಲೇನಿಯಸ್ ಮ್ಯಾನೇಜ್ಮೆಂಟ್ಸ್ ಅಕೌಂಟ್ಸ್ ಅಲ್ಲಿ ಎಂಟ್ರಿ ಮಾಡುವಾಗ ರಾಂಗ್ ಎಂಟ್ರಿ ಆಗ್ಬಿಡೋದು. ಸೊ ಅಕೌಂಟ್ಸ್ ಶೋ ಮಾಡುವಾಗ ಡಿಫರೆನ್ಸ್ ಅಕೌಂಟ್ ತೋರಿಸ್ಬಿಡೋದು, ಅದೆಲ್ಲ ನಿಮ್ಮ ತಲೆ ಮೇಲೆ ಬೀಳುವಂತಹ ಸಾಧ್ಯತೆ ಇರುತ್ತೆ. ಹಾಗಾಗಿ ವೃತ್ತಿಯಲ್ಲಿ ಡಿಸ್ಮಿಸ್ ಆಗ್ಬಿಡುವಂತಹದ್ದು, ಯಾಕೆಂದ್ರೆ ರಾಂಗ್ ಮಾಡಿದಿರಾ ಅಂತ ಶೋ ಆಗತ್ತೆ, ನೀವೇ ತಪ್ಪು ಅಂತ ಶೋ ಆಗತ್ತೆ. ಕೆಲಸ ಮಾಡ್ತಾ ಇರ್ತೀರಾ, ಯಾರೋ ಮಾಡೋದಂತ ತಪ್ಪು ನಿಮ್ಮ ಮೇಲೆ ಬಂದ್ಬಿಡತ್ತೆ. ಯಾವುದೋ ಒಂದು ಅಕೌಂಟ್ಸ್ ಫೈಲ್ಗೆ ನೀವು ನೋಡ್ದಿರನೇ ಸೈನ್ ಮಾಡುವಂಥದ್ದು, ಅವರು ಮಿಸ್ಲೇನಿಯಸ್ ಫೈನಾನ್ಸ್ ಮಾಡಿರ್ತಾರೆ. ಆ ರೀತಿ ನಿಮ್ಮ ಮನಸ್ಸಿಗೆ ಗೋಚಾರ ಇಲ್ಲದಂತೆಯೇ ಮಾಡ್ಬಿಡತ್ತೆ ಈ ಸಮಯದಲ್ಲಿ. ಅದಕ್ಕೆ ಜಾಗೃತರಾಗಿರಿ. ಈ ವೈಪರೀತ್ಯ ತುಂಬಾ ಕಠಿಣವಾದಂತಹ ಸ್ಥಿತಿಯಾಗಿರುತ್ತೆ ಜಾಬ್ ಪ್ಲೇಸಲ್ಲಿ. ಅದಕ್ಕೆ ಹೆಚ್ಚಾಗಿ ಕೆಲಸ ನಾಶ ಹೋದ್ರೆ ಹೋಗ್ಲಿ, ದುಡ್ಡು ಧನನಷ್ಟ ಯಾವ ರೀತಿ ಆಗತ್ತೆ, ನಿಮ್ಮ ಮನೆಯೆಲ್ಲ ಮಾರ್ಕೋಬೇಕು, ಇಲ್ಲ ನಿಮ್ಮ ಒಂದು ಸಾಲ ಎಲ್ಲ ಮಾಡಿ ಕಟ್ಟಬೇಕು, ಆ ಥರ ಪನಿಷಬಲ್ ಆಗಿರುತ್ತೆ. ಸೊ ಲೀಗಲ್ ಆಗಿ ಆಕ್ಷನ್ ಆಗುವಂತಹ ಸ್ಥಿತಿ ನಿಮ್ಮಲ್ಲಿರುತ್ತೆ. ಆ ರೀತಿ ತಪ್ಪುತಸ್ಥರಾಗ್ಬಿಡ್ತೀರಾ. ಅದಕ್ಕೆ ಜಾಗೃತರಾಗಿರಿ. ಅಂತಹ ಒಂದು ವೈಪರೀತ್ಯ ಬಾರದಂಗೆ ನೀವು ಸೊ ಅಮ್ಮನವರ ದೇವಾಲಯ ದರ್ಶನ ಮಾಡಿ, ಕೆಂಪು ಹೂವಿನಿಂದ ಒಂದು ಅಮ್ಮನವರಿಗೆ ಅಷ್ಟೋತ್ತರ ಮಾಡಿಸ್ಕೊಳ್ಳಿ ಒಂದು 6 ದಿನಗಳ ಕಾಲ. ಸೊ ಶುಭ ಫಲ ಕೊಡುತ್ತೆ. ಸೂರ್ಯ ನವೆಂಬರ್ 16ನೇ ತಾರೀಕಿಗೆ ವೃಶ್ಚಿಕ ರಾಶಿಗೆ ಪ್ರವೇಶ ಮಾಡ್ತಾನೆ. ನೋಡಿ, ವೃಶ್ಚಿಕ ರಾಶಿಯಲ್ಲಿ ಸೂರ್ಯ ಬರೋದ್ರಿಂದ ಸ್ವಲ್ಪ ಜಡತ್ವದ ಆದಾಯ ಪ್ರಾಪ್ತಿಗಳು, ನಿಧಾನವಾಗಿ ಬರುವಂತಹ ಆದಾಯಗಳೆಲ್ಲ ಚೂರು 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 ಬರುತ್ತೆ. ಯಾವಾಗ ಯಾವಾಗೋ ಮಾಡಿರುವಂತಹ ಕೆಲಸಗಳು, ಒಡಂಬಡಿಕೆಗಳು, ಒಂದು ಪ್ರಾಜೆಕ್ಟ್ಸು, ಸೊ ಅವೆಲ್ಲವೂ ಕೂಡ ಈವಾಗ ಒಂಚೂರು ಚೂರು ರಿಲೀಸ್ ಆಗುತ್ತೆ. ಸೊ ಯಾವುದೋ ಮಾಡಿರ್ತಕ್ಕಂಥ ಕೆಲಸಗಳೆಲ್ಲ ಕಡೆ ಇವಾಗ ಅಮೌಂಟು ನಿಮಗೆ ಆದಾಯದ ರೂಪದಲ್ಲಿ ಬರುತ್ತೆ. ನಾವು ಡಿಸೆಂಬರ್ 15ನೇ ತಾರೀಕಿಗೆ ಧನುಸ್ ರಾಶಿ ಪ್ರವೇಶ ಆಗ್ತದೆ. ಹಾಗಾಗಿ ಸ್ವಲ್ಪ ಈ ಒಂದು ಖರ್ಚುಗಳು ಮಾಡುವಂತಹದ್ದು, ಇನ್ವೆಸ್ಟ್ಮೆಂಟ್ ಮಾಡುವಂತಹದ್ದೆಲ್ಲ ಬರುತ್ತೆ. ಸ್ವಲ್ಪ ಉತ್ತಮವಾದಂತಹ ಖರ್ಚುಗಳೇ ಬರುತ್ತೆ. ಸ್ವಲ್ಪ ವಿದ್ಯಾಭ್ಯಾಸದಲ್ಲಿ ಇರ್ತಕ್ಕಂಥವ್ರು, ಉದ್ಯೋಗದಲ್ಲಿ ಇರ್ತಕ್ಕಂಥವ್ರು, ಮತ್ತೆ ಆದಾಯ ಗಳಿಸುವಂತಹ ವ್ಯವಹಾರಗಳಿಗೋಸ್ಕರ ಖರ್ಚು ಮಾಡುವಂತಹದ್ದು, ವಿವಿಧ ರೀತಿ ಒಳ್ಳೆ ರೀತಿಯ ಖರ್ಚುಗಳು ಮಾಡುವಂತಹ ಸ್ಥಿತಿ ನಿಮ್ದಾಗಿರುತ್ತೆ. ಯಾವುದೇ ವೈಪರೀತ್ಯಗಳಿರೋದಿಲ್ಲ. ಇಲ್ಲಿ ಮಕರ ರಾಶಿಯವ್ರಿಗೆಲ್ರಿಗೂ ಕೂಡ ಹೆಚ್ಚಿನ ಸ್ಥಿತಿಯಲ್ಲಿ ಶುಭಫಲ ಇದೆ. ಹೆಚ್ಚಾಗಿ ಮೇಜರ್ ಆಗಿ ಯಾವುದು ತೊಂದರೆಗಳಿಲ್ಲ.
ಸೊ ಆಪತ್ತುಗಳೇನಿರೋದಿಲ್ಲ. ಸೊ ಸಾಧಾರಣ ಮಟ್ಟಿಗೆ ಮಾತ್ರ ವೈಪರೀತ್ಯ ಇರುತ್ತೆ, ಅವನ್ನು ಗಮನಿಸ್ಕೊಳ್ಳಿ, ಒಳ್ಳೆಯದಾಗತ್ತೆ. ಎಲ್ರಿಗೂ ಕೂಡ ಭಗವಂತ ಆಯುರ ಆರೋಗ್ಯ ಐಶ್ವರ್ಯಗಳನ್ನೆಲ್ಲ ಕೂಡ ಈ ವರ್ಷ ಪೂರ್ತಿ ಅನುಗ್ರಹಿಸಲಿ ಅಂತ ಪ್ರಾರ್ಥನೆ ಮಾಡ್ತಾ ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರಗಳು.